ಅಭೂತ ಸೌಕರ್ಯಗಳನ್ನ ಕೊಡುವಂಥ ಕೆಲಸ ನಾವು ತಾಂಡಾ ಯೋಜನೆ ಮಾಡ್ತೀವಿ ಅದ್ರ ಜೊತೆಗೆ ನಿಮ್ಮದು ಕಂದಾಯ ಗ್ರಾಮ ಗೊತ್ತಿಗೆ ನಮಗೆಲ್ಲ ಗೊತ್ತಿತ್ತು ನಾವು ಹಿಂದಿನ ಸರ್ಕಾರದ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಂತಹ ಸಿದ್ದರಾಮಯ್ಯನವರು ಮತ್ತು ಎಲ್ಲ ಗೊಲ್ಲ ಗೊಲ್ಲರನ್ನ ತಾಂಡಾಗಳನ್ನು ಕಡ್ಡಾಯವಾಗಿ ಕಂದಾಯ ಗ್ರಾಮ ಮಾಡಬೇಕು ಅಂತ ಮಾಡಿದಂಥ ಕೀರ್ತಿ ಯಾರಿಗಾರ ಸಲ್ಲ ತಂದ್ರೆ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯವರಿಗೆ ಸಲ್ಲ ತಂದು ಮಾತನ್ನು ಇಷ್ಟಪಡ್ತೇನೆ ಈಗಾಗಲೇ ನಿಮ್ಮ ಕಂದಾಯ ಗ್ರಾಮ ಆಗಿದೆ ಆಗಿದೆ ಒಂದು ಕಂದಾಯ ಗ್ರಾಮಕ್ಕೆ ಈಗಾಗಲೇ ಪ್ರಸ್ತಾವಣೆ ಸರ್ಕಾರಕ್ಕೆ ಹೋಗಿದೆ ಅದಕ್ಕೆ ಜಾಗ ಎಷ್ಟು ಭೂಮಿಯನ್ನು ಅದಕ್ಕೆ ಕೊಡಬೇಕು ಅನ್ನೋದನ್ನು ಫಿಕ್ಸ್ ಅಷ್ಟೇ ಈಗಾಗಲೇ ನಿಮ್ಮ ಕಂದಾಯ ಗ್ರಾಮ ಕೂಡ ಆಗಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀರಿ ಒಟ್ಟಾರೆ ನಮ್ಮ ಏನು ತಾಂಡ ಕರೆದಾಗ ಜೊತೆಗೆ ಎಲ್ ಡಿ ಒನ್ ಇರ್ಬೋದು ಎಲ್ ಟಿ ಟೂ ಇರ್ಬೋದು ನಮ್ಮ ಇರ್ಬೋದು ಇದೇ ಇರ್ಬೋದು ಈ ಎಲ್ಲ ತಾಂಡಾಭಿವೃದ್ಧಿಗಳ ನಂತರ ನಾವು ವಿಶೇಷವಾಗಿ ಅನುದಾನವನ್ನು ತಂದು ಅಲ್ಲಿ ಅಭಿವೃದ್ಧಿಪಡಿಸಬೇಕು ಅಂತೇಳಿ ಈಗಾಗಲೇ ನಿರ್ಣಯನ ಮಾಡಿದ್ದೇವೆ ಅವನ್ನ ಮಾಡೇ ಮಾಡ್ತೀನಿ ಅನ್ನೋದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಏನಿವತ್ತು ಈ ಒಂದು ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ನಾನು ತಮಗೆ ಎಲ್ಲರಿಗೂ ಇವತ್ತು ಶುಭಾಶಯಗಳನ್ನು ಹಾರೈಸ್ತೇನೆ ಮತ್ತು ಅದರ ಜೊತೆಗೆ ತಾವೆಲ್ಲರೂ ಕೂಡ ತಾವು ಯಾವ ಕ್ರೀಡೆಯಲ್ಲಿ ಭಾಗವಹಿಸ್ತೀರಿ ಆ ಕ್ರೀಡೆಯಲ್ಲಿ ಯಶಸ್ವಿಯಾಗಿ ಜಯಗಳಿಸ್ರಿ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಹಾರೈಸಿ ಯಾಕಂದರೆ ಇವತ್ತು ಕಾಲು ವಲಯ ಮಟ್ಟದ ಆಡ್ತೀರಿ ನಾಳೆ ತಾಲೂಕು ಮಟ್ಟದ ಆಡ್ತೀರಿ ತದನಂತರ ಜಿಲ್ಲಾ ಮಟ್ಟ ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟಕ್ಕೆ ಒಳ್ಳೆ ಕ್ರೀಡಾಪಟುಗಳಾಗಿ ಭಾರತ ದೇಶದ ತತ್ವ ಸಿದ್ಧಾಂತವನ್ನು ಎತ್ತಿಸಿಕೊಂಡು ತಾವು ಭಾರತದ ಒಳ್ಳೆ ಪ್ರಜೆಗಳಾಗಿ ಹೊರಹೊಮ್ಮೆ ಈ ದೇಶವನ್ನು ಮುನ್ನಡೆಸುವಂತ ಮುಂದಿನ ದಿನ ಸಸಿಗಳಾಗಿ ಹೊರಹೊಮ್ಮಿ ಅನ್ನೊಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಶುಭವನ್ನು ಕೋರಿ ಈ ಒಂದು ಕಾರ್ಯಕ್ರಮಕ್ಕೆ ಪರವಾಗಿ ಕೂಡ ಉದ್ಘಾಟನೆಗಾಗಿ ಬರಮಾಡಿಕೊಂಡು ಯುವ ನಮ್ಮ ತಾಂಡ ಎಂ ಟಿ ಟು ಎಲ್ಲ ಗುರು ಹಿರಿಯರು ಯುವ ಸನ್ಮಾನವನ್ನು ಕೈದು ತಾವೆಲ್ಲ ಆಶೀರ್ವದಿಸಿ ತಮಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ